ನಮಸ್ಕಾರ ರೀಪ ಎಲ್ಲರಿಗೂ. ನಾನೀಗ ವಿಜಾಪುರ ಆದಿಲ್ ಶಾಹಿ ದರ್ಬಾರದ ಸಂಸ್ಥಾನ ಆದಂಥ ಗೋಳ ಗುಮ್ಮಟ ಗುಮ್ಮಟ ನಗರಿ ವಿಜಯಪುರಕ್ಕೆ ಹೊಂಟನ. ಕಾಕಾ ವಿಜಯಪುರಕ್ಕೆ ಯಾಕೆ ಹೊಂಟಾನಂದ್ರ ಅಲ್ಲಿ ಒಂದು ಸುದ್ದಿ ತರಕ್ಕೆ ಬೇಕಿರಲ್ಲ, ನಿಮಗೆ ಸುದ್ದಿ ಕೊಡ್ಬೇಕಿರಲ್ಲ ನಾ ಏನಾದರೂ. ಅಲ್ಲಿ ಒಬ್ಬ ಸಮಾಜ ಸೇವಾ ಕಾರ್ಯಕರ್ತನ ಗುರ್ತಾ ಹಿಡಿದ್ವಿ ನೋಡ್ರಿ. ಸಾಮಾಜಿಕ ಚಟುವಟಿಕೆ ಹೆಂಗೆ ಮಾಡ್ತಾರೆ ಅನ್ನೋದ, ಎಂತಿಂಥ ಒಂದೊಂದು ಜಿಲ್ಲೆದಾಗ ಒಂದೊಂದು ಅದ್ಭುತ ಪ್ರತಿಭೆಗಳು ಅದಾವ ಅನ್ನೋದು ಕಂಡು ಹಿಡಿಯೋದ ನಮ್ಮ ಕ್ಯಾಮ್ರಾ ಅವ್ರ ಕಣ್ಮೇಲೆ ಹೊಕ್ಕೈತಿ. ಹಂಗಾದ್ರೆ ಆ ವ್ಯಕ್ತಿ ಯಾರು? ಯಾಸೀನ್ ಜವಳಿ ವಿಜಾಪುರ್. ಯಾಸಿನ್ ಜವಳಿ ಅಂತ ಒಬ್ಬ ಸಮಾಜ ಸೇವಾ ಕಾರ್ಯಕರ್ತ ವಿಜಯಪುರದಾಗ ಯಾವುದೇ ಕ್ರಿಯೆ ಪ್ರತಿಕ್ರಿಯೆ ಇದ್ದರೂ ಸಹಿತ ಭಾವ್ಯಕತೆ ಸಂಕೇತ ಸಾರಿ ಅನೇಕ ನೂರಾರು ಉಚಿತ ಸಾಮೂಹಿಕ ವಿವಾಹಗಳನ್ನು ಮಾಡಿ ಇವತ್ತು karnataka ರಾಜ್ಯಕ್ಕೆ ಗಮನ ಸೆಳೆದಂಥ ಯಾಸಿನ್ ಜವಳಿ ಬಗ್ಗೆ ಹೇಳಾಕ ಬಂದನ. ಯಾಕೆ ಹೇಳಾಕ ಬಂದನು? ಸಾಮಾಜಿಕ ಚಟುವಟಿಕೆದಾಗ ಯಾರದಾರ ಅದರ ಬಗ್ಗೆ ನಂಬರ್ 1 ಚಾನಲ್ ಯಾವಾಗಲೂ ಪ್ರಾಮುಖ್ಯತೆ ಕೊಡ್ತೈತ್ರಿ. ನೋಡಿರ್ಬೇಕು ನೀವು, ಸಾವಿರಾರು ಮಂದಿದು ಹೇಳ್ಕೊತ ಬಂದೆವು ನಾವು, ಪ್ರತಿಯೊಬ್ಬರದು ಹೇಳ್ಕೊತ ಬಂದೇವು ಇತಿಹಾಸ ಸಾಮ್ರಾಜ್ಯ. ಅದರ ತಕ್ಕಂತೆ ಇವತ್ತು ಯಾಸಿನ್ ಜವಳಿ ಏನು ಮಾಡ್ಯಾರ್ರಿಪ್ಪ, ಅಂಥದ್ದೇನು ಪ್ರಾಮುಖ್ಯತೆ ಕಾಕ ಹೇಳಾಕತಿ ಅಂದಿರ್ಬೇಕು ನೀವು. ಇವತ್ತು ನೋಡ್ರಿ, ಉತ್ತರ karnataka ಕ್ಕೆ ಏನೇನು ಸೌಲಭ್ಯ ಸಿಗಬೇಕನ್ನೋದು ಪಾದಯಾತ್ರೆ ಮುಖಾಂತರ ವಿಜಾಪುರದಿಂದ ಗಮನ ಸೆಳೆದ ಸರ್ಕಾರ ಮೇಲೆ ಒತ್ತಡ ತಂದ ಅನೇಕ ಕಚೇರಿಗಳು ತರುವ ಸಲುವಾಗಿ ಹೋರಾಟ ಪ್ರಾರಂಭ ಮಾಡಿದರು. ಆದ್ರೆ ಸರ್ಕಾರ ಯಾವುದು ಕ್ಯಾರೆ ಅನ್ಲಿಲ್ರಿ. ಕ್ಯಾರೆ ಅನ್ಲಿಲ್ಲ ಅಂದ್ರೆ ಯಾಸಿನ್ ಜವಳಿ ಸುಮ್ಕೊಂಡ್ಲಿಲ್ಲ. ಏನು ಮಾಡಿದ್ರು ಗೊತ್ತೈತೇನ್ರಿ? ಉಚ್ಚ ನ್ಯಾಯಾಲಯದಾಗ PIL ಹಾಕಿದ್ರೆ, PIL ಹಾಕಿದ ಮೇಲೆ ಎಚ್ಚರಾದ ಸರ್ಕಾರ. ಈಗ ನೋಡ್ರಿ, karnataka ನೀರಾವರಿ ನಿಗಮದ ಕಚೇರಿಗಳು ಆಲಮಟ್ಟಿ ಡ್ಯಾಮ್ಗೆ ಬರಾಕತ್ತಾವ, ಅವೆಲ್ಲ PIL ಹಾಕಿದ ಡಾಕ್ಯುಮೆಂಟ್ಸ್ ತೋರ್ಸಾಕತ್ತನು. ಮತ್ತು ಭಾವ್ಯಕತೆ ಸಂದೇಶ ಸಾರುವಂಥ ವಿಜಯಪುರ, ಬಸವಣ್ಣ ನಾಡಿನಂಥ ವಿಜಯಪುರದಾಗ ಅಲ್ಲಿರುವ ಶಾಸಕರು ಸಹಿತ ಬಹಳ ಬೆಂಕಿಗತೆ ಮಾತಾಡ್ತಾರೋ. ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಹೇಳ್ಯಾರ್ರಿ. ಅಂದ್ರೆ ಅವ್ರು ಏನು ಮಾತಾಡ್ಯಾರ ಅದನ್ನು ತೋರಿಸ್ಬೇಕಿರಲ್ಲಣ್ಣ. ಸಾಮೂಹಿಕ ವಿವಾಹಗಳನ್ನು ಏನು ಮಾಡ್ಯಾರ, ಸಾಮಾಜಿಕ ಚಟುವಟಿಕೆ ಏನು ಮಾಡ್ಯಾರ, ಅನೇಕ ರೈತರ ಜೊತೆ ಕೂಡ್ಕೊಂಡು ಉತ್ತರ karnataka ಕ್ಕೆ ಅಭಿವೃದ್ಧಿ ಆಗಬೇಕು, ಸಾವಿರಾರು ಕೋಟಿ ಇಲ್ಲಿಂದ ನಾವು ಕಂದಾಯ ತುಂಬ್ತೀವಿ, ಆದ್ರೆ ಉತ್ತರ karnataka ಕ್ಕೆ ಮಲತಾಯಿ ಯಾಕೆ ಧೋರಣೆ ತೋರ್ತೀರಿ ಅನ್ನೋದು ಈ ಯಾಸಿನ ಜವಳಿದ ಬಹಳ ಪ್ರತಿಪಾದನೆ ಐತ್ರಿ. ಯಾಸಿನ ಜವಳಿ ಹೈಕೋರ್ಟ್ದಲ್ಲಿ PIL ಹಾಕಿದ ಮೇಲೆ ಸಂಚಲನ ಮೂಡ್ತೈತಿ, ತಕ್ಷಣ ಗೆಜೆಟ್ ಹಾಕೈತಿ, ಗೆಜೆಟ್ ಪ್ರತಿ ಹಾಕಾಕತ್ತಾನ ನೋಡ್ರಿ. ಇನ್ನು ಮುಂದೆ ಸುವರ್ಣಸೌಧದಾಗ ಇನ್ನೂ ಪ್ರಾಮುಖ್ಯತೆ ಬರ್ಬೇಕಂತೇಳಿ ನಾವು ಯಾಸಿನ್ ಜವಳಿ ಅವ್ರನ್ನ ಕೇಳಿದೀವಿ. ಸುವರ್ಣಸೌಧ 400 ಕೋಟಿ ರೂಪಾಯಿ ಕೊಟ್ಟು ಖರ್ಚು ಮಾಡಿ HD Kumaraswamy ಉತ್ತರ karnataka ಕ್ಕೆ ಒಂದು ಬಹಳ ಅದ್ಭುತ ಕೊಡುಗೆ ಕೊಟ್ಟಂಥ ಮಹಾನ್ ಮುಖ್ಯಮಂತ್ರಿ ಮಾಜಿ HD Kumaraswamy ಕನಸು ನನಸಾಗಬೇಕಾದ್ರೆ ಇವತ್ತು ಉತ್ತರ ಕರ್ನಾಟಕದವರು ಯಾವುದೇ ಪಕ್ಷ ಭೇದ ಜಾತಿ ಎಲ್ಲ ಬಿಟ್ಟು ಹೋರಾಟದ ಮುಖಾಂತರ ನಾಳೆ ಬರುವ ಅಧಿವೇಶನದಲ್ಲಿ ಇದರ ಮೇಲೆ ಒತ್ತಡ ತಂದ ಬಸವರಾಜ ಬೊಮ್ಮಾಯಿಯವರೇ, ನೀವು ಉತ್ತರ ಕರ್ನಾಟಕದವರು ಯಾಸಿನ ಜವಳಿ ಏನು ಹೇಳ್ಯಾರ ಅದನ್ನು ಬಹಳ ಗಮನ ಕೊಟ್ಟ ನೋಡ್ರಿ. PIL ಏನು ಹಾಕಿದ್ರು, ಅದರಿಂದ ಸೂಕ್ತ ಆದೇಶ ಏನಾಗಿತ್ತು, ಸರ್ಕಾರದ ಮೇಲೆ ಒತ್ತಡ ತಂದ ಉತ್ತರ ಕರ್ನಾಟಕದ ಶಾಸಕರೆಲ್ಲರೂ ಒಗ್ಗೂಡಿ ಯಾಸಿನ್ ಜವಳಿ ಮಾಡುತ್ತಿರುವ ಕಾರ್ಯಕ್ಕೆ ಬೆಂಬಲಿಸಿ ವಿಧಾನಸೌಧನಾಗ ನಿಮ್ಮ ಕೂಗಿ ಎಬ್ಬಿಸ್ರಿ. ಕೂಗಿ ಎಬ್ಬಿಸಿದ ಮೇಲೆ ಇನ್ನು ಬರುವ ನಾಳೆ ನಾಡ್ದು ಅಧಿವೇಶನ ಪ್ರಾರಂಭ ಆಗೋದೈತಿ, ಬಜೆಟದ ಮೇಲೆ ಚರ್ಚೆ ಐತಿ. ಅದರ ಸಲುವಾಗಿ ಉತ್ತರ ಕರ್ನಾಟಕದ ಒಂದು ಪ್ರತ್ಯೇಕ ಬಜೆಟ್ ಆಗ್ಬೇಕಲ್ಲ, ಅದನ್ನು ಯಾಸಿನ್ ಜವಳಿ ಹೇಳ್ತಾರ. ಉತ್ತರ ಕರ್ನಾಟಕದಾಗೂ ಒಂದು ಬಂದಿಲ್ಲಿ ಬಜೆಟ್ ಮಾಡ್ಬೇಕು, ದಕ್ಷಿಣ ಕರ್ನಾಟಕದ ಒಂದು ಬಜೆಟ್ ಆಗ್ಬೇಕು. ಇಂಥವೆಲ್ಲ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ವಿಜಯಪುರದ ಒಬ್ಬ ವ್ಯಕ್ತಿ karnataka ರಾಜ್ಯಾದ್ಯಂತ ಹೆಸರುವಾಸಿಯಾಗಿ ಎಲ್ಲರಿಗೂ ಒಂದು ಪ್ರೇರಣೆ ಮಾಡುವಂಥ ಯಾಸಿನ್ ಜವಳಿ ಕಾರ್ಯಕ್ಕೆ ಒಂದು ಲೈಕ್ ಕೊಡ್ಬೇಕಲ್ರಿ. ಅದ್ಭುತ ಕೆಲಸಕ್ಕೆ ಯಾವಾಗಲೂ ಬೆಂಬಲ ಕೊಡ್ಬೇಕಲ್ರಿ. ಹಂಗಾದ್ರೆ ಯಾಸಿನ್ ಜವಳಿ ಅವರ ಜೊತೆ ಇದ್ದವರು ಏನು ಮಾತಾಡ್ಯಾರ ಪತ್ರಿಕಾಗೋಷ್ಠಿಯಲ್ಲಿ, ಅಲ್ಲಿ ಶಾಸಕರು ಯಾವ ಬೆಂಕಿಗತೆ ಮಾತಾಡ್ತಾರ, ಅದರ ಸಲುವಾಗಿ ತಡಿ ಒಡ್ಡು ಸಲುವಾಗಿ ನಾವು ಎಲ್ಲ ಜಾತಿ ಧರ್ಮದವರು ಒಂದೇ ವೇದಿಕೆ ಮೇಲೆ ಬಾಳಾಕತ್ತೀವಿ, ಭಾವೈಕ್ಯತೆಯಿಂದ ಮೆರೆಯಾಕತ್ತೀವಿ. ಅಂಥದ್ರಾಗ ವಿಜಯಪುರ ಶಾಸಕರು ಯಾಕೆ ಮಾತಾಡ್ತೀರಿ ಅಂತೇಳಿ ತುಂಬ ತೀಕ್ಷ್ಣವಾಗಿ ಏನು ಹೇಳ್ಯಾರ ನೋಡ್ಕೊಂಬರೋಣ ಬರ್ರಿ. ಹಂಗಾದ್ರೆ ಯಾಸಿನ್ ಜವಳಿ ಮಾಡುತ್ತಿರುವ ಕಾರ್ಯಕ್ಕೊಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಂಬರ್ 1 ಚಾನಲ್ ಫಾಲೋ ಮಾಡ್ರಿ. ಇಂಥ ವ್ಯಕ್ತಿಗೆ karnataka ರಾಜ್ಯದಾಗ ಇನ್ನೂ ಹೆಚ್ಚಿನ ಶಕ್ತಿ ಬರುವಂಗ ಪ್ರಾರ್ಥನೆ ಮುಖಾಂತರ ಅವರಿಗೆ ಬೆಂಬಲ ಕೊಡ್ತೀರಿ. ಉತ್ತರ ಕರ್ನಾಟಕದವ್ರ ಕೊಡ್ತೇನೆ ಅಂದ್ರೆ ಶೇರ್ ಫಾಲೋ ಮಾಡ್ಕೊತ ಹೋಗ್ರಿ. ಎಲ್ಲರೂ ನೋಡ್ಬೇಕು ವಿಜಯಪುರದವ್ರು. ಇವತ್ತು ಪ್ರತಿ ಮನೆ ಮನೆಗೆ ಈ ವಿಡಿಯೋ ಮುಟ್ಬೇಕು. ಯಾರು ಈ ಯಾಸಿನ್ ಜವಳಿ ಗೊತ್ತಾಗ್ಬೇಕು ಜನರಿಗೆ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ನಮಸ್ಕಾರ.
ಉದ್ದೇಶ ನಮ್ಮ ಬಿಜಾಪುರ ನಗರದ ಶಾಸಕರಾದ ಬಸವನಗೌಡ ಪಾಟೀಲ್ ಸಾಹೇಬರು ಯತ್ನಾಳ್ ಅವರು ಇತ್ತೀಚೆಗೆ ಏನೇನೋ ಒಂದು ಹುಚ್ಚುಚ್ಚರಂತನ ಏನೋ ಒಂದು ಮಾತಾಡ್ತಾ ಇದ್ದಾರೆ. ಅವರಿಗೆ ಅಧಿಕಾರ ಬೇಕಂತಂದ್ರೆ ಅವರಿಗೆ ಯಾವುದೇ ಧರ್ಮ ಮುಖ್ಯ ಅಲ್ಲ, ಈ ಭಾರತೀಯ ಸಂಸ್ಕೃತಿ ಮುಖ್ಯ ಅಲ್ಲ, ಈ ಭಾರತ ದೇಶದ ಸಂವಿಧಾನ ಮುಖ್ಯ ಅಲ್ಲ. ಇವಾಗ ಕೆಲವೊಬ್ಬರು ಎಲ್ಲ BJPದವ್ರು ಶಾಸಕರು ಸಚಿವರು ಅಂತೇಳಿ ಹೇಳೋಕ್ಕಾಗಲ್ಲ. ಕೆಲವೊಬ್ಬರು ಈ ಬುರ್ಕಾದವ್ರ ಮ್ಯಾಗ ಸಾಲಿ ಹೋಗುವ ಮಕ್ಕಳ ಹೆಸರಿನಲ್ಲಿ ರಾಜಕಾರಣ ಮಾಡಾಕತ್ತಾರ. ತಾವೆಲ್ಲರೂ ನೋಡ್ಲಾಕತ್ತೀರಿ. ತಮ್ಮ ರಾಜಕೀಯ ಬ್ಯಾಳೆ ಬೀಸ್ಕೊಳ್ಳೋಕ್ಕೋಸ್ಕರ ಅದು ಮಕ್ಕಳ ಜೀವನವನ್ನು ಹಾಳು ಮಾಡಕ್ಕೆ ನಿಂತಿದ್ದಾರೆ. ಆ ಸಣ್ಣ ಸಣ್ಣ ಮಕ್ಕಳು SLC, PUC first year ಎಲ್ಲ ಸಣ್ಣ ಮಕ್ಕಳಿಗೆ ಜಾತಿಯ ಬಣ್ಣವನ್ನು ಕೊಟ್ಟು, ಅದು ಕೇಸರಿ ಆಗಲಿ, ಅದು ಬುರ್ಕಾ ಹಾಕೋದವ್ರಾಗಲಿ, ಇವರೆಲ್ಲ ಹಾಕೊಳ್ಳೋರು ಇದೇ ದೇಶದವರು.
ಇವ್ರಿಗಿದು ಫಸ್ಟ್ ಮಾಹಿತಿ ಇರಬೇಕು. ಯಾಕಂದರೆ ನಮ್ಮ ನಗರ ಶಾಸಕಗೆ ನಮ್ಮ ದೇಶದ ವಿರೋಧಿ ಅಂಥ ದೇಶದ ಹೆಸರು ನಾವು ತಗೊಳಕ್ಕೂ ನಮ್ಮ ಬಾಯಲ್ಲಿ ನಮಗೆ ಇಚ್ಛೆ ಇಲ್ಲ. ಇವರು ಆ ದೇಶದಿಂದ ಇವರಿಗೆ ಏನು ವ್ಯತ್ಯಾಸ ಐತಿ, ಆ ದೇಶ ಮ್ಯಾಗ ಯಾಕೆ ಇವ್ರಿಗೆ ಪ್ರೀತಿ ಐತಿ ನಮಗೆ ಗೊತ್ತಿಲ್ಲ. ಅದು ಅವರಿಗೆ.
ತೀರಾ ಈ ಮಟ್ಟದ ರಾಜಕಾರಣಿ ನಾವು ನೋಡಿಲ್ಲ ಸರ್. ಯಾಕಂದರೆ ಸಣ್ಣ ಸಣ್ಣ ಹುಡುಗರು ಶಾಲೆಗೆ ಹೋಗ್ಬೇಕಾದ್ರೆ ಇವತ್ತು ಪ್ರತಿದಿನ ಟಿವಿಗಳಲ್ಲಿ ನೋಡ್ತಾ ಇದೀವಿ ನಾವು. ನಾವು ಶಾಲ್ ಹಾಕೊಂಡು ನಾವು ಸ್ಕೂಲಿಗೆ ಹೋಗ್ತೀವಿ, ನಾವು ಬುರ್ಕಾ ಹಾಕೊಂಡು ಸ್ಕೂಲಿಗೆ ಹೋಗ್ತೀವಿ. ಏನು ಸರ್ ಇದು? ದೇಶದಲ್ಲಿ ಬರೇ ಅಭಿವೃದ್ಧಿಗೋಸ್ಕರ ನೀವು ರಾಜಕಾರಣಿ ಮಾಡಿ ಅಂದರೆ ಮಕ್ಕಳ ಭವಿಷ್ಯ ಹಾಳು ಮಾಡ್ತಾ ಇದ್ದಾರೆ. ಇವಾಗ ನೋಡಿ, ಎಲ್ಲ ಧರ್ಮದವ್ರು ಈಗ ನೋಡಿ, ಸಿಖ್ ಧರ್ಮದವರು ತಾವು ತಲೆಗೆ ಇದು ಸುತ್ಕೋತಾರೆ, ಅದಕ್ಕೆ ನೀವು ಯಾಕೆ ಇದು ಮಾಡಲ್ಲ? ಎಲ್ಲ ಧರ್ಮದವ್ರು ತಮ್ಮ ತಮ್ಮ ಧರ್ಮದವ್ರು ಒಂದೊಂದು ಏನೇನೋ ಒಂದೊಂದು ಉಡುಗೆ ತೊಡುಗೆಗಳು ಇರ್ತವೆ. ಬಟ್ ಹಿಂದೂ ಮುಸ್ಲಿಮ್ದೇ ಬಂದಾಗ ನೀವು ಯಾಕೆ ಈ ರೀತಿ ಮಾಡ್ತೀರಾ ಅಂತ ನಾವು ಈ ಮುಖಾಂತರ ನಿಮ್ಗೆ ಕೇಳ್ತೇನೆ. ದಯವಿಟ್ಟು ನಗರದಲ್ಲಿ ಹಾಗೂ ದೇಶದಲ್ಲಿ ಶಾಂತಿ ಕಾಪಾಡ್ರಿ. ಯಾಕಂದರೆ ಒಬ್ಬ ಬುದ್ಧ ಇಡೀ ಶಾಂತಿಯಿಂದ ಇಡೀ ಜಗತ್ತನ್ನೇ ಗೆಲ್ತಾನೆ. ಆ ಥರ ಶಾಂತಿಯುತವಾಗಿ ಅಭಿವೃದ್ಧಿಗೆ ಕೆಲಸಗಳನ್ನು ಮಾಡ್ಕೊಂತ ನೀವು ನಮ್ಮ ಜನಗಳನ್ನ ಗೆಲ್ರಿ. ಈ ರೀತಿ ನೀವು ಸ್ಟೂಡೆಂಟ್ಗಳಿಗಾಗಲಿ ಜನಗಳಿಗಾಗಲಿ ಯಾವುದೇ ರೀತಿ ತೊಂದರೆ ಮಾಡಿ ರಾಜಕಾರಣಿ ಮಾಡಬೇಡ ಅಂತ ದಯವಿಟ್ಟು ಈ ಮುಖಾಂತರ ಮನವಿ ಮಾಡ್ಕೊಂಡು ನಾನು ಕೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು.